ಸೊಲ್ಮೆಲು ಬಂದಲೆ ಮಾತೆರೆಗ್ಲ TULUVANAD ಚಾನೆಲ್ಗೆ ಸ್ವಾಗತ. ಇನ್ನಿತ್ತ ವಿಶೇಷದಾದ ಪಂಡ ಎಂಕ್ಲು ಕುಡ್ಲ ಪೋದಿತ್ತತ್ತೆ, ಅಂಚ ಹೋಟೆಲ್ ತಿಮ್ಮಪ್ಪಗೆ ಪೋದಿತ್ತ. ಮಸ್ತ್ ಜನಕ್ಕೆ ಇತ್ತೆ ಗೊತ್ತುಪ್ಪು, ಪಂಡ ಈ ಕುಡ್ಲದ ಆಸ್ಪಾಸ್ದಾಗ್ಲೆಗ್ ಇಂಚಿದಗಲೆಲ್ಲ ಗೊತ್ತುಪ್ಪು. ಇತ್ತೆ ಬಾರಿ ಫೇಮಸ್ ಪಂಡ ಉಡುಪಿದ ಹೋಟೆಲ್ಗೆ ಅವು ತಿಮ್ಮಪ್ಪ ಹೋಟೆಲ್. ಅಕುಲು ಇತ್ತೆ ಕುಡ್ಲಡ್ಲ ಪಾಡ್ದೆರ್. ನಮ್ಮ K S R T C bus ಸ್ಟ್ಯಾಂಡ್ದ ಒಂಚೂರು ದುಂಬು ಇಜಿನ ಲಾಲ್ಬಾಗ್ ಲೇಡೀಸ್ ಹಾಸ್ಟೆಲ್ ಉಂಡತ್ತೆ, ಬನ್ಸ್ ಹಾಸ್ಟೆಲ್ ಐತ ಎದುರುಡಿ. ಪಂಡ ದುಂಬು ಗಣೇಶ್ ಬಿಡಿ ಅವ್ಲು ಇತ್ತದು. ಐತ ಬಿಲ್ಡಿಂಗ್ಲ ಬಾರಿ ಶೋಕುಂಡು, ಒಂಥರ ಫ್ರೆಂಚ್ ಆರ್ಕಿಟೆಕ್ಚರ್, ಫ್ರೆಂಚ್ ಅಂದ್ರೆ ಕ್ಯಾಥೋಲಿಕ್ ದಕಲ್ನ ಒಂಜಿ ಇಲ್ಲದ ಟೈಪ್ ಒಂಜಿ ಮಲ್ಲ ಮಲ್ಲ ಕಂಬೊಲು ಬೊಕ ಓಡುದ ಅಂದು ಪೂರ, ಬೊಕ ಮರತ ಈ ಸಾಗುವಾಣಿದ ಮರತ ಪೂರ ಮುಟ್ಟು ಪೂರ. ಐಟ್ ಫುಲ್ ರಶ್, ಏತಲ ರಶ್. ಎಂಕ್ಲು ಪೋನಗನೇ ರಶ್ ಇತ್ತುಂಡು. ಪಂಡ ಎ ಸಿ ರೂಮ್ಡ್ಗು ಒಂತೆ ಕಮ್ಮಿ ಅಂದ್ ತೋಜುಂಡು. ಆಂಡ ಬರ್ಪೇರು, ರಶ್ ಇತ್ತುಂಡು, ಅವ್ಲು ಪೂರ ಕುಲ್ದಿತ್ತೆರ್. ಅಂಚ ಎಂಕ್ಲೆ ಒಂತೆ ಬೇಗ ತಿಕ್ಕುಂಡು. ಜನ ನಾರ್ಮಲ್ ನೆತ್ತ ನೆಕ್ಕಂದಾಂಡ ಬಾರಿ ಕಷ್ಟ ಉಂಡು. ಕೆಲವೆರ್ ಒಂತೆ ಪನ್ಪೆರ್ ದಾದ ಪಂಡ ಅವು ವನಸ್ ಮಲ್ಪೆರ್ಲ ಬುಡುಪುಜೆರ್ ಪಂಡ ಆತ್ ರಶ್ ಉಪ್ಪುಂಡು. ಅವು ತಪ್ಪು ಆಂಡಲ ಎಂಕ್ ಅವು ಗೊತ್ತಿಜ್ಜಿ. ಎಂಕಲ್ನ ಪಂಡ ಏತ್ ಒಂತೆ ಪೊರ್ತಾದನ್ಲ ದಾಲ ಮಲ್ದಿಜೆರ್. ಅಂಚ ವನಸುಲ ಪೂರ ಎಡ್ಡೆ ಉಂಡು, ದಾಲ ಸೀ ಫುಡ್ ಪೂರ ಬಾರಿ ಎಡ್ಡೆ ಉಂಡು ಅಲ್ಪದ. ಮೇನ್ ಆರ್ ಏರ್ ತಿಮ್ಮಪ್ಪ ಪನ್ಪುನಾರೇ ಅವನು ಮಲ್ತನಿ ಪಂಡ ನೈನ್ಟೀನ್ ಸಿಕ್ಸ್ಟಿ ನೈನ್ ಇಪ್ಪತ್ತೊಂಬನೇ ಇಸವಿಡೆ ಐನ್ ಮಲ್ದೆರಿಗೆ ಅಪಗರ್ದೆ. ಅಪ ಪೂರ ನಮ್ಮ ಹೋಟೆಲ್ ಪೂರ ಪೋಪುನು ಪೂರ ಕಮ್ಮಿ ಆತೆ, ನಮ್ಮ ಇಲ್ಲಡೆ ಪೂರ ವನಸ್ಸು ಪೂರ ಮಲ್ಪುನು. ಅಂಚ ಇತ್ತೆ ಅಲ್ಪ ಬೊಕ್ಕ ಅವು ರೈಸ್ನ ಅರ್ನ ಜೋಕುಲು ಬೊಕ್ಕ ಅವೆನ್ ಬೊಕ್ಕಲತ್ ರೈಸ್ ಆಯೆರ್. ಅಂಚ ಇತ್ತೆ ಬಾರಿ ಫೇಮಸ್ ಆದುಂಡು ಫುಡ್ಡುಗು, ಫುಲ್ ರಶ್. ಅಂಚ ನಿಕ್ಲೆ ಯಾನ್ ಒಂದೆ ಒಂಚೂರ ಉಂದು ಮಲ್ಪುವೆ ದಾದ ಪಂಡ ಆ ಬಿಲ್ಡಿಂಗ್ ತೋಯ್ಪವೆ ಏತ್ ಶೋಕುಂಡು ಅಂದ್. ಐತ ಸುತ್ತಮುತ್ತ ಮಸ್ತ್ ಜಾಗೆಲ್ಲ ಉಂಡು ಅವ್ಲು. ಪಂಡ ಪಾರ್ಕಿಂಗ್ ಏರಿಯಾ ಎಲ್ಲ ಏತಲ ಉಂಡು. ಮುಖ್ಯ ಬೋಡಾಯಿನಂಕ್ ಪಾರ್ಕಿಂಗ್ ಅತ್ತೆ. ಇತ್ತೆ ಮೇನ್ ಒವ್ವೇ ಬಿಲ್ಡಿಂಗ್ ಮಲ್ತುಂಡಲ ಒಂಜಿ ಪಾರ್ಕಿಂಗ್ ಇಜ್ಜಿಂಡ ಐಕ್ ಒಂಜಿ ಆತ್ ರೈಸ್ ಉಜ್ಜಿ. ನೆಟ್ಟ್ ಪಾರ್ಕಿಂಗ್ಲ ಏತಲ ಉಂಡು. ಉಂದು ಏತುಲೆ ತಿಮ್ಮಪ್ಪ ಹೋಟೆಲ್ ಪಂಡ ಮಸ್ತ್ ವರ್ಷಗ್ ದುಂಬು ಉಂದು ಈ ಕಾಂಪೌಂಡ್ ಗಣೇಶ್ ಕಾಂಪೌಂಡ್ ಒಂದು ಇತ್ತುಂಡು, ಗಣೇಶ್ ಬೀಡಿದಾಗಲ್ನ. ಐಟ್ ಬೊಕ್ಕ ಪಂಡ ಐತ ಉಂದು ಬಿಲ್ಡಿಂಗ್ ಪೂರ ಒಂತೆ ಅಂಚನೆ ಇತ್ತುಂಡು ತೋಜುಂಡು. ಕಂಬ ಪೂರ ತೂಲೆ ಓಡುದ ಪೂರ ಮಿತ್ತ್ ಓಡು. ನೆಕ್ಸ್ಟ್ ಈ ಕಂಬೊಲೆನ್ ಪೂರ ತೂವೊಡು, ಮಲ್ಲ ಮಲ್ಲ ದಪ್ಪ ದಪ್ಪದ ಕಂಬೊಲು. ತೂಲೆ ತೂಯೆರೆ ಒಂಜಿ ಪರತ್ ಬಿಲ್ಡಿಂಗ್ ದ ಲೆಕ ಶೋಕುಂಡು ಆ ಕಂಬ ತೂಲೆಗೆ. ಅವೆನ್ ತೂನಗನೆ ಪೊರ್ಲಾಪುಂಡು. ಉಂದು ಹೋಟೆಲ್ ದ ಲೆಕ ತೋಜುಜಿ, ಒಂಥರ ಇಲ್ಲದ ಲೆಕ ತೋಜುಂಡು, ಏರ್ನ ಒಂಜಿ ಮಲ್ಲ ಇಲ್ಲದ ಲೆಕ. ತೂಲೆ ನೈನ್ಟೀನ್ ಸಿಕ್ಸ್ಟಿ ನೈನ್ ಪಾಡ್ದೆರ್. ಫಸ್ಟ್ ಅಕುಲು ಮಲ್ದಿನ್ನೆ ಹೋಟೆಲ್ ಸೀ ಫುಡ್ ದನಿಗೆ. ಐಡ್ ಬೊಕ್ಕ ಪೂರ ಇತ್ತೆ ಒಂದು ಬಾಕಿದೆಲ್ಲ ಉಂಡು. ಪಂಡ ಬಿರಿಯಾನಿ ಉಂದೊಂದು ಪೂರ ಉಂಡು. ಆಂಡ ಸೀ ಫುಡ್ ಮಾತ್ರ ಬಾರಿ ಫೇಮಸ್ ಉಂದು. ಅಂಚ ಒಂತೆ ದುಡ್ಡುಲ ಒಂತೆ ಕಾಸ್ಟ್ಲಿ ಆದುಪ್ಪು. ಬಾರಿ ವಿಶಾಲವಾಯಿನ ಏರಿಯಾ ಉಂದು. ಪಿರಮಿಡ್ ದೈದಿನಿ ಯಾನ್. ಅಲ್ಪ ಒಂಜಿ ಗಣಪತಿನ ಮೂರ್ತಿಲ ಉಂಡು ತೂಲೆ. ಸೊ ಒಂಥರ ಪಾರ್ಕದ ಲೆಕ್ಕ ಪೂರ ಮಲ್ದೆರ್ ಎಲ್ಯ. ಆಮೇಟ್ ಮಲ್ಲ ಮಲ್ಲ ಮರಕುಲ್ಲ ಪೂರ ಉಂಡು, ಒಂಥರ ಕಾಡುದ ಲೆಕ್ಕ ಉಂಡು. ನೆಕ್ಸ್ಟ್ ಏತ್ ಜಾಗೆಲ ಉಂಡು, ಏತ್ ಗಾಡಿ ಬತ್ತುಂಡ ಉಂತೆರೆ ಒಂಜಿ ಸ್ಪೇಸ್ ಏತಲ ಉಂಡು ಐಟೆ. ಬಹುಶಃ ಇತ್ತೆ ಕುಡ್ಲಡ್ ಉಂದುವೇ ನಂದು ಫೇಮಸ್ ಆದುಪ್ಪೊಡು ಮಸ್ತ್. ಜನಕುಲು ಪೂರ ಬರ್ಪುನಿ ಇಡೆಗೆ. ಪಂಡ ಫುಡ್ಡುಲ ಎಡ್ಡೆ ಉಂಡು, ತೊಂದರೆ ಇಜ್ಜಿ. ಸೀ ಫುಡ್ದ ಪೂರ ಈ ಪ್ಯಾಂಪ್ಲೆಟ್ ಪೂರ ಬಾರಿ ಶೋಕ್ ಇತ್ತುಂಡು. ಬೊಕ ಬಿರಿಯಾನಿಲ ಎಡ್ಡೆ ಇತ್ತುಂಡು. ನೆತ್ತ ಮೊಟ್ಟು ಪೂರ ಈ ಸಾಗೋಣಿದ ಸಾಗೋಣಿದ ಮರತ ನೆಟ್ಟ್ ಮಲ್ದಿನ ಶೋಕುಂಡು ತೂಯೆರೆಲ ಪೂರ ಬಾರಿ ಕಣ್ಣುಗ್ ಒಂಥರ ಹಾಕುಲೆಕ ಉಂಡು. ನಮ್ಮ ಎಂಟ್ರೆನ್ಸ್ ಡ್ ಉಲಯಿ ಪೊಗ್ಗನಗನೆ ಮಲ್ಲ ಒಂಜಿ ಕಡೆಪಿ ಕಲ್ಲು ತೋಜುಂಡು. ಮಲ್ಲ ಕಡೆಪಿ ಕಲ್ಲು ಅವ್ವೇ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಪನೊಲಿ. ಶೋಕುಂಡು. ಇತ್ತೆದ ಜೋಕ್ಲೆ ಪೂರ ಆತ್ ಮಲ್ಲ ಕಲ್ಲುನು ಪೂರ ತೂದುಪ್ಪಯೆರ್. ಅಂಚ ನೆತ್ತ ಒಂಜಿ ಪರಿಚಯ ಉಂದು ಮಾತ್ರ ಉಂದು ಪ್ರಮೋಷನ್ ವಿಡಿಯೋ ಅತ್ತ್. ಎಂಕ್ ಖುಷಿ ಆಯಿನೆಗ್ ಉಂದೆನ್ ಒಂಜಿ ನಿಕಲ್ನೊಟ್ಟುಗುಲ ಶೇರ್ ಮಲ್ತೊಂದುಲ್ಲೆ ಐನಾತೆ. ಬಲ್ಲೆ ನಮ ಒಂಜಿ ಹೋಟೆಲ್ ಒಂಜಿ ರೌಂಡ್ ಅಪ್ ಮಲ್ತ್ ಬರ್ಕ.